ಕಾಂಗ್ರೆಸ್ಸಿನ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ರಾಜ್ಯವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ, ಬೆಂಗಳೂರು ನಗರವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ, ಅಭಿವೃದ್ಧಿ ಕುಂಠಿತವಾಗಿದೆ. ಯಾವುದೇ ಕ್ಷೇಮಾಭಿವೃದ್ಧಿ ಗ್ಯಾರಂಟಿ ಯೋಜನೆ ಒಂದು ಬಿಟ್ಟರೆ ಬೇರೆ ಏನಿಲ್ಲ, ಬರೀ ಭ್ರಷ್ಟಾಚಾರ, ಬರೀ ಲೂಟಿ, ಗುತ್ತಿಗೆದಾರರಲ್ಲಿ ಕಮಿಷನ್ನು, ಈ ರೀತಿ ಭ್ರಷ್ಟಾಚಾರದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಇನ್ನೇನು ಕೆಲಸ ಆಗ್ತಿಲ್ಲ, ಬರದ ನಿರ್ವಹಣೆ ಮಾಡಿಲ್ಲ, ರೈತರ ನೆರವಿಗೆ ಬಂದಿಲ್ಲ, ಈ ರೀತಿ ನಿರ್ಲಕ್ಷ್ಯನಲ್ಲಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ಮಾಡುವಂಥ ಮೂಲಕ, ಧರಣ ಮಾಡೋ ಮೂಲಕ ಇವತ್ತು ಸರ್ಕಾರದ ಗಮನವನ್ನು ಸೆಳೀತಾ ಇದ್ದೀವಿ.
ಸರ್, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ, ಅದೇ ಬೆಂಗಳೂರಲ್ಲಿ ಫುಲ್ ಬರೀ ಗುಡ್ಡಿಗಳೇ ಇದಾವೆ ಸರ್.
ಅದೇ ಗುಂಡಿ ನಗರ ಮಾಡಿರೋದು, ಕಸದ ನಗರ ಮಾಡಿದ್ದಾರೆ, ಕಾನೂನು ಸುವ್ಯವಸ್ಥೆ ಕುಸಿದಿದೆ, ಫುಟ್ಪಾತ್ಗಳಿಲ್ಲ, ಬೀದಿ ದೀಪ ಇಲ್ಲ, ಏನನ್ನು ಕೊಡದೆ ಬರೀ ತೆರಿಗೆಯನ್ನು ಹೆಚ್ಚಿಸಿದ್ದಾರೆ, ಕರೆಂಟಿನ ಬಿಲ್ ಹೆಚ್ಚಿಸಿದ್ದಾರೆ, ನೀರಿನ ಬಿಲ್ ಹೆಚ್ಚಿಸಿದ್ದಾರೆ, ಆಸ್ತಿ ದರವನ್ನು ಹೆಚ್ಚಿಸಿದ್ದಾರೆ, ಆಸ್ತಿ ಮುದ್ರಾಂಕಣದ ದರವನ್ನು ಹೆಚ್ಚಿಸಿದ್ದಾರೆ. ಈ ರೀತಿ ಬರೀ ಟ್ಯಾಕ್ಸ್ ಹೆಚ್ಚಾಗಿ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ ಹೊರತು ಸೇವೆಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳಾಗಿದೆ. ಇವತ್ತು ಅಧಿಕಾರಿಗಳು, ರೈತರು ಒಂಬೈನೂರು ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಒಬ್ಬ ಸರ್ಕಾರಿ ಅಧೀಕ್ಷಕ ಆತ್ಮಹತ್ಯೆ ಮಾಡಿಕೊಂಡು ಸತ್ಯವನ್ನು ಹೇಳೋಕ್ಕೋಸ್ಕರ ಅವನ ಆತ್ಮಹತ್ಯೆ ಮೂಲಕ ಹೇಳಬೇಕಾಗಿದೆ. ನೇರವಾಗಿ ಹೇಳಿದ್ರು ಯಾರು ಕೇಳೋರಿಲ್ಲ. ನನ್ನ ಸಾವನ್ನ, ನನ್ನ ಜೀವನ ಇವತ್ತು ಅರ್ಪಣೆ ಮಾಡಿದ್ದೀನಿ, ನನ್ನ ಸಾವನ್ನು ಒಪ್ಪಿ ಅಪ್ಪಿ ಇವತ್ತು ನ್ಯಾಯವನ್ನು ಬೆಳಕಿಗೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿ ಇವತ್ತು ಸತ್ಯವನ್ನು ಹೇಳಕ್ಕೆ ತನ್ನ ಪ್ರಾಣವನ್ನು ಕೊಡಬೇಕಾಗಿತ್ತು. ಈ ಸರ್ಕಾರಕ್ಕೆ ಏನಾರು ಇದೆಯಾ? ಪ್ರಾಣ ತೆಗಿತಾ ಇರುವಂಥ ಈ ಸರ್ಕಾರಕ್ಕೆ ಒಂಚೂರು ನೈತಿಕತೆ ಇಲ್ಲ, ಮೌಲ್ಯ ಇಲ್ಲ. ಹಾಗಾಗಿ ತಕ್ಷಣ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಆರ್ಥಿಕ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ ಇದು ನಿಮ್ಮ ಜವಾಬ್ದಾರಿ. ನೂರ ಎಂಬತ್ತೇಳು ಕೋಟಿ ಸೈಫನ್ ಆಗಿದೆ ಅಂದ್ರೆ ಮುಖ್ಯಮಂತ್ರಿ ಗೊತ್ತಿಲ್ಲ, ಆರ್ಥಿಕ ಸಚಿವನ್ ಗೊತ್ತಿಲ್ಲ ಅಂದ್ರೆ ಏನಾಗ್ತಿದೆ? ಇದೊಂದು ಸರ್ಕಾರನ?
ಸರ್, ಇವಾಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಡೆತ್ ಆಗಿದೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹಗರಣ ಆಗಿದೆ. ಏನ್ ಹೇಳಕ್ ಬಯಸ್ತೀರಿ?
ಅದಕ್ಕೆ ತಕ್ಷಣ ಆ ಮಂತ್ರಿನ, ಅಧಿಕಾರಿಗಳನ್ನ ಬಂಧಿಸುವಂತ ಕೆಲಸ ಆಗ್ಬೇಕು.
ಸರ್, ಅಕಾರ್ಡಿಂಗ್ ಟು you ಈ ಫ್ರೀ ಬೀಸಸ್ ಎಷ್ಟು ಮಟ್ಟಿಗೆ ಎಕ್ಸಿಕ್ಯೂಟ್ ಆಗಿದೆ ಅಂತ ಅನ್ಸುತ್ತೆ?
ನೋಡಿ, ಪರಿಣಾಮಕಾರಿಯಾಗಂತೂ ಅನುಷ್ಠಾನ ಆಗಿಲ್ಲ. ಅವ್ರೇನೋ ಒಂದು ಸರ್ಕಾರವಾಗಿ ಇವತ್ತು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಓಕೆ. ಅದು ಬಿಟ್ಟರೆ ಬೇರೆ ಏನು ಮಾಡಂಗಿಲ್ವಾ? ಅದು ಬಟ್ ಅದು ಬಿಟ್ಟರೆ ಆರೋಗ್ಯ ಸೇವೆ ಕೊಡಂಗಿಲ್ವಾ? ಗುಣಮಟ್ಟದ ಶಿಕ್ಷಣ ಕೊಡಂಗಿಲ್ವಾ? ಒಳ್ಳೆ ಆಡಳಿತ ಕೊಡಂಗಿಲ್ವಾ? ಹಂಗಾಗಿ ರೈತ ವಿರೋಧಿ ಆಗು ಅಂತ ಹೇಳಿದಾರಾ? ಬರ ನಿರ್ವಹಣೆ ಮಾಡಬೇಡ ಅಂತ ಹೇಳಿದಾರಾ? ಕಾನೂನು ಸುವ್ಯವಸ್ಥೆಯನ್ನ ನಿರ್ವಹಣೆ ಮಾಡಬೇಡ ಅಂತ ಹೇಳಿದಾರಾ? ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ? ಏನನ್ನು ಮಾಡ್ದೇನೆ ಸುಮ್ಮನೆ ಲೂಟಿ ಮಾಡ್ಕೊಂಡು, ಮೋಜಿ ಮಾಡ್ಕೊಂಡು, ಮಸ್ತಿ ಮಾಡ್ಕೊಂಡು, ರಾಜಕೀಯ ಹೇಳಿಕೆ ಮಾಡ್ಕೊಂಡು, ಡ್ರಾಮಾ ಮಾಡ್ಕೊಂಡು, ಬರೀ ಆಟ ಬೂಟಾಟಿಕೆ, ಏನು ಏನು ಆವ ಭಾವಗಳು, ಅಯ್ಯೋ ಏನು ಡ್ರಾಮಾಗಳು, ಏನು ಭರ್ಜರಿ ಆಟ, ಯಕ್ಷಗಾನದ ಆಟ, ಯಕ್ಷಗಾನ ಅಂತೂ ಹೇಳ್ಬಾರ್ದು, ಅವ್ರ ಆಟ ಅವ್ರದೇ ಒಂದು ಆಟ, ಕಾಂಗ್ರೆಸ್ ಆಟ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತಕ್ಕಂಥದ್ದು ಮುಗಿದಿದೆ. Out of twenty eight B J P ಮತ್ತು ಜೆ ಡಿ ಎಸ್ ಮೈತ್ರಿ ಎಷ್ಟು ಬರುತ್ತೆ? ಒಂದು. ಎರಡನೇದು, ಆಪರೇಷನ್ ಏಕನಾಥ್ ಯಾವಾಗ ಆಗುತ್ತೆ ಬೆಂಗಳೂರಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ?
ನೋಡಿ, ನಾವು ಕನಿಷ್ಠ ಇಪ್ಪತ್ನಾಲ್ಕು ಸೀಟು ಗೆದ್ದೇ ಗೆಲ್ತೀವಿ ಅಂತ ವಿಶ್ವಾಸ ಇದೆ. ಇಪ್ಪತ್ನಾಲ್ಕು ಸೀಟ್ ಗೆದ್ದೇ ಗೆಲ್ತೀವಿ. ಮತ್ತು ಯಾವ ಆಪರೇಷನ್ನು ಮಾಡಲಿಕ್ಕಿಲ್ಲ. ಅವ್ರ ಆಪರೇಷನ್ ಅವರೇ ಮಾಡ್ಕೋತಾರೆ, ಸೆಲ್ಫ್ ಆಪರೇಷನ್ ಅವರೇ ಹೊಡೆದಾಡ್ಕೋತಾರೆ, ಅವರೇ ಹಾಳಾಗ್ತಾರೆ. ನಾವು ಯಾವ ಆಪರೇಷನ್ ಇಲ್ಲ, ನಾವು ಪ್ರತಿಪಕ್ಷವಾಗಿ ನಾವು ಇರ್ತೀವಿ. ಯಾವ ಆಪರೇಷನ್ಗೂ ಇಲ್ಲ ನಾವು. ಇಂಥ ಯಾವುದೇ ಬೀಳ್ಸೋಂಥ ಕೆಲಸ, ಸರ್ಕಾರ ಬೀಳ್ಸೋದು ಇನ್ನೊಂದು ಮತ್ತೊಂದು ನಮ್ಮ ಕೆಲಸ ಅಲ್ಲ, ಅದು ಕಾಂಗ್ರೆಸ್ನವರೇ ಮಾಡ್ಕೋತಾರೆ, ನಾವೇನು ಮಾಡಂಗಿಲ್ಲ.
Thank you sir.